ಪ್ರತಿದಿನ ದೇವರ ವಾಕ್ಯ.
ಜ್ಞಾನೋಕ್ತಿಗಳು ಇಪ್ಪತ್ಮೂರನೇ ಅಧ್ಯಾಯ ಹದಿನೆಂಟನೆಯ ವಾಕ್ಯ. ಒಂದು ಕಾಲ ಉಂಟು, ನಿನ್ನ ನಿರೀಕ್ಷೆಯು ನಿರರ್ಥಕವಾಗದು. ಈ ವಾಕ್ಯದಲ್ಲಿ ನಿಮ್ಮ ನಿರೀಕ್ಷೆಯು ನಿರರ್ಥಕವಾಗದು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ, ಒಂದು ಕಾಲ ಉಂಟು, ನಿನ್ನ ನಿರೀಕ್ಷೆಯು ನಿರರ್ಥಕವಾಗದು ಎಂಬುದಾಗಿ. ಹಾಗಾದರೆ ಒಂದು ಕಾಲವನ್ನ ನೇಮಿಸಿರುವುದು ಯಾರು? ದೇವರೇ ಆಗಿದ್ದಾರೆ. ನಮ್ಮ ಕಷ್ಟಗಳು, ನಮ್ಮ ಸಮಸ್ಯೆಗಳು, ನಮ್ಮ ಇಕ್ಕಟ್ಟುಗಳು, ನಿಂದೆ, ಅವಮಾನಗಳು, ಕೊರತೆಗಳು ನೀಗುವಂತ ಒಂದು ದಿವಸವನ್ನ, ಒಂದು ಸಮಯವನ್ನ ದೇವರು ತನ್ನ ಜ್ಞಾನದಿಂದ ನೇಮಿಸಿ ಇಟ್ಟಿದ್ದಾರೆ. ಆ ದಿವಸದಂದು, ಆ ಕಾಲದಲ್ಲಿ ಎಲ್ಲವೂ ಕೂಡ ನೀಗಿ ಹೋಗಬೇಕು. ಕರ್ತನಿಟ್ಟಿರುವಂತಹ ಆಶೀರ್ವಾದಗಳು ಜೀವಿತದಲ್ಲಿ ಬರಲೇಬೇಕು. ನಾವು ನಿರೀಕ್ಷಿಸುತ್ತಿರುವಂತಹ ವಿಷಯಗಳ ನೆರವೇರುವಿಕೆಯನ್ನ ನಾವು ಕಾಣಲೇಬೇಕು. ಅದು ಖಂಡಿತವಾಗಿ ಸಂಭವಿಸುತ್ತದೆ. ಹಾಗಾದರೆ ದೇವರದನ್ನ ಈಗಲೇ ನಮ್ಮ ಕರಗಳಲ್ಲಿ ಕೊಡದೆ ಯಾಕೆ ಅದಕ್ಕೋಸ್ಕರ ಒಂದು ಕಾಲವನ್ನ ನೇಮಿಸಿದ್ದಾರೆ? ನಾವು ಅಲ್ಲಿಯವರೆಗೂ ನಿರೀಕ್ಷೆಯಲ್ಲಿಯೇ ಜೀವಿಸಬೇಕು, ಅಲ್ಲಿಯವರೆಗೂ ಎದುರು ನೋಡುತ್ತಲೇ ಇರಬೇಕು. ಯಾಕೆ ಈ ರೀತಿಯ ಕಷ್ಟದ ದಿನಗಳಲ್ಲಿ ಕೂಡ ನಾವು ಹಾದು ಹೋಗಬೇಕು ಎಂಬುದಾಗಿ ನೀವು ಯೋಚನೆ ಮಾಡುತ್ತಾ ಇರುವುದಾದರೆ, ಇದು ದೇವರು ನಿಮ್ಮನ್ನ ತಾನು ನೇಮಿಸಿದಂತ ಆಶೀರ್ವಾದಗಳನ್ನ ಹೊಂದುವಂತೆ ರೂಪಿಸುವಂತ, ಬಲಪಡಿಸುವಂತ, ಜ್ಞಾನದಿಂದ, ಅನುಭವಗಳಿಂದ ತುಂಬಿಸುವಂತ ಒಂದು ಕಾಲವಾಗಿದೆ. ದೇವರು ನೇರವಾಗಿ ಆಶೀರ್ವಾದಗಳನ್ನ ಕೊಟ್ಟು ಆ ಆಶೀರ್ವಾದದ ಘನತೆ ಏನು, ಅದಕ್ಕೆ ಎಷ್ಟು ಗೌರವ ಇದೆ, ಅದು ಎಷ್ಟು ಅಮೂಲ್ಯವಾದದನ್ನು ಕೊಟ್ಟಂತ ದೇವರು ಎಂಥವರು, ಇದ್ಯಾವುದನ್ನು ಕೂಡ ನೀವು ತಿಳಿಯದೆ ಅದನ್ನ ನಷ್ಟಪಡಿಸಿಕೊಳ್ಳಬಾರದೆಂಬುದಾಗಿ ದೇವರು ಶ್ರೇಷ್ಠವಾದನ್ನ ಇಟ್ಟಿರುವಾಗ ನಿಮ್ಮನ್ನು ಅದಕ್ಕೆ ತಕ್ಕ ರೀತಿಯಲ್ಲಿ ರೂಪಿಸಿ ಬಲಪಡಿಸಿ ಅದನ್ನ ಹೊಂದುವುದಕ್ಕೆ ಯೋಗ್ಯರನ್ನಾಗಿ ನಿಮ್ಮನ್ನು ಮಾಡುತ್ತಾ ಇದ್ದಾರೆ. ಆದ್ದರಿಂದ ಕೆಲವೊಂದು ಇಕ್ಕಟ್ಟುಗಳು ಬರುವಾಗ, ನಿಮ್ಮ ಜೀವಿತದಲ್ಲಿ ಕೆಲವೊಂದು ಕಷ್ಟದ ಪರಿಸ್ಥಿತಿಗಳನ್ನು ಎದುರಿಸಬೇಕಾಗಿ ಬರುವಾಗ ಭಯಪಡಬೇಡಿ. ಅದು ದೇವರು ನಿಮ್ಮ ಜೀವಿತವನ್ನ ರೂಪಿಸುವುದಕ್ಕಾಗಿ ಅನುಮತಿಸಿರುವಂತಹ ಕಾರ್ಯಗಳು. ಅದು ಎಷ್ಟು ಹೊತ್ತು ನಿಮ್ಮ ಜೀವಿತದಲ್ಲಿ ಇರಬೇಕು, ಯಾವ ಕಾರ್ಯವನ್ನ ನೆರವೇರಿಸಬೇಕು ಅದನ್ನು ಅದು ನೆರವೇರಿಸಿ ನೀವು ಕಲಿಯಬೇಕಾದ ನಿಮಗೆ ಕಲಿಸಿ ಹೋಗಿಬಿಡುತ್ತದೆ. ಅದರ ನಂತರ ಅದಕ್ಕೆ ಕೆಲಸ ಇಲ್ಲ. ದೇವರು ಹೇಳಿದ್ದನ್ನ ಅನುಮತಿ ಕೊಟ್ಟಷ್ಟು ಮಾತ್ರ ಅದು ಮಾಡಿ ಮುಗಿಸಿ ಬಿಡುತ್ತದೆ. ಅದರ ನಂತರ ನಿಮ್ಮ ಜೀವಿತವಾದರೂ ಉನ್ನತವಾಗಿ ಮುಂದುವರಿಯುವಂತೆ, ಶ್ರೇಷ್ಠತೆಗಳನ್ನು ಹೊಂದುವಂತೆ ನಿಶ್ಚಯವಾಗಿ ಮಾರ್ಪಡಲಿದೆ. ಅಬ್ರಹಾಮನ ಜೀವಿತದಲ್ಲಿ ಇದನ್ನ ನೋಡಬಹುದು, ಯೋಸೇಫನ ಜೀವಿತದಲ್ಲಿ, ದಾವೀದನ ಜೀವಿತದಲ್ಲಿ, ದೇವಜನರ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ದೇವರು ಸಮಯ ತೆಗೆದುಕೊಂಡು ಅವರಿಗೋಸ್ಕರ ಇಟ್ಟಿದಂಥ ಶ್ರೇಷ್ಠತೆಗಳಿಗಾಗಿ ಅವರನ್ನ ಸಿದ್ಧಪಡಿಸಿ ರೂಪಿಸಿದ್ದನ್ನ ನಾವು ಸ್ಪಷ್ಟವಾಗಿ ಅರಿತುಕೊಳ್ಳಬಹುದಾಗಿದೆ. ನಿಮ್ಮ ಜೀವಿತವೂ ಕೂಡ ಸರ್ವಶಕ್ತನಾದ ದೇವರ ಕರಗಳಲ್ಲಿದೆ. ಆತ ನಿಮ್ಮನ್ನ ರೂಪಿಸುತ್ತಾ ಇದ್ದಾನೆ ಎಂಬುದನ್ನ ತಿಳಿದು ಕಷ್ಟಗಳನ್ನ, ಸಮಸ್ಯೆಗಳನ್ನು ನೋಡಿ ಕುಂದಿ ಹೋಗಬೇಡಿ. ನಿಮ್ಮ ನಿರೀಕ್ಷೆ ಎಂದಿಗೂ ಕೂಡ ವ್ಯರ್ಥವಾಗುವುದಿಲ್ಲ. ನಿಮಗೋಸ್ಕರ ಒಂದು ಕಾಲವನ್ನ ನೇಮಿಸಿರುವ ಆತನು ಆ ಕಾಲದಲ್ಲಿ ಎಲ್ಲವನ್ನೂ ಕೂಡ ಸುಂದರವಾಗಿ ಬದಲಾಯಿಸುತ್ತಾನೆಂಬುದನ್ನ ತಿಳಿದು ಕಷ್ಟಗಳು, ಸಮಸ್ಯೆಗಳು, ಇಕ್ಕಟ್ಟುಗಳು, ನೀವೀಗ ದುಃಖ ಪಡುತ್ತಿರುವಂತಹ ಎಲ್ಲ ಕಾರ್ಯಗಳು ಮುಗಿದು ಹೋಗುವಂತ, ನಿಮ್ಮ ಜೀವಿತವನ್ನು ಬಿಟ್ಟು ಹೋಗುವಂತ ದಿವಸಗಳು ಹತ್ತಿರವಾಗಿದೆ. ಕರ್ತನು ಅನುಗ್ರಹಿಸುವಂತ ಪೂರ್ಣತೆಯಲ್ಲಿ ಸಂತೋಷವಾಗಿ ಆತನ ಸಾಕ್ಷಿಗಳಾಗಿ ನೀವು ಜೀವಿಸುತ್ತೀರಾ ಎಂಬುದನ್ನ ಅರಿತು ಆ ಒಂದು ನಿರೀಕ್ಷೆಯಿಂದ, ನಂಬಿಕೆಯಿಂದ, ದೃಢತೆಯಿಂದ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಒಂದು ಕಾಲ ಉಂಟು ನಿನ್ನ ನಿರೀಕ್ಷೆಯು ನಿರರ್ಥಕವಾಗದೆಂಬುದಾಗಿ ನೀವು ಹೇಳಿರುವಂತೆ ದಿವಸಗಳಲ್ಲಿ ಕರ್ತನೆ ನಾವು ಅದನ್ನು ಅರಿತಿದ್ದೇವೆ. ನಮ್ಮ ಕಷ್ಟಗಳಿಗೆ, ಇಕ್ಕಟ್ಟುಗಳಿಗೆ, ದುಃಖಗಳಿಗೆ, ಎಲ್ಲ ಕೊರತೆಗಳಿಗೆ ಕರ್ತನೆ ಒಂದು ಕಾಲ ಉಂಟು. ಅದು ಆ ಕಾಲದಲ್ಲಿ ನೀಗಿ ಹೋಗುತ್ತದೆ. ನೀನಿಟ್ಟಿರುವಂಥ ಆಶೀರ್ವಾದಗಳು, ಶ್ರೇಷ್ಠತೆಗಳು, ಸಮೃದ್ಧಿಯು ಜೀವಿತದಲ್ಲಿ ಉಂಟಾಗುತ್ತದೆ. ಅದರಲ್ಲಿ ನಾವು ಸಂತೋಷವಾಗಿ ಅಪ್ಪ ನಿನ್ನ ನಾಮವನ್ನು ಮಹಿಮೆ ಪಡಿಸುತ್ತೇವೆ. ನಮ್ಮನ್ನು ಅದಕ್ಕೋಸ್ಕರ ಅಪ್ಪ ನೀನು ರೂಪಿಸುತ್ತಾ ಇರುವಂಥ ಕೃಪೆಗಾಗಿ ಸ್ತೋತ್ರಗಳು ಕರ್ತನೆ. ಚೆನ್ನಾಗಿ ರೂಪಿಸಪ್ಪ, ಅದಕ್ಕೆ ನಮ್ಮನ್ನು ಪೂರ್ಣವಾಗಿ ಒಪ್ಪಿಸಿಕೊಡುತ್ತೇವೆ. ಎಲ್ಲ ಭಾಗಗಳಲ್ಲೂ ಎಲ್ಲ ವಿಧಗಳಲ್ಲೂ ಅಪ್ಪ ನೀನು ಮೆಚ್ಚುವ ಹಾಗೆ ನಮ್ಮ ಜೀವಿತ ಬದಲಾಗಬೇಕು. ನೀವು ಕೊಡುವಂಥ ಆಶೀರ್ವಾದಗಳು ನಮ್ಮಲ್ಲಿ ತಂಗುವಂತೆ, ಅದು ಅಭಿವೃದ್ಧಿಯಾಗುವಂತೆ, ತುಂಬಿ ಹೊರಸೂಸಿ ಅನೇಕರಿಗೆ ಆಶೀರ್ವಾದವಾಗಿ ನಾವು ಇರುವಂತೆ ನಮ್ಮ ಜೀವಿತವನ್ನಪ್ಪ ನೀನು ಬದಲಾಯಿಸುತ್ತಿರುವುದಕ್ಕಾಗಿ ಸ್ತೋತ್ರ. ನಿನ್ನ ಉದ್ದೇಶಗಳು, ನಿನ್ನ ಹಿತಾಲೋಚನೆಗಳಪ್ಪ ನೆರವೇರಲಿ. ನಮ್ಮನ್ನು ಸಮರ್ಪಿಸ್ತಾ ಇದ್ವಿ, ಸಮರ್ಪಿಸ್ತಾ ಇರುವಂತಹ ಒಬ್ಬೊಬ್ಬರ ಜೀವಿತಗಳನ್ನು ನಿನ್ನ ನಂಬಿಗಸ್ತ ಕರಗಳು ವಹಿಸಿಕೊಂಡು ತಡೆಗಳನ್ನು ಜಯಿಸುತ್ತಾಪ ಮುನ್ನಡೆಯುವುದಕ್ಕೆ ಸಹಾಯ ಮಾಡು, ಆಶೀರ್ವದಿಸು ಕರ್ತನೆ. ಬಲಪಡಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಅರ್ಥಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿಲೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.